ಮಂಡ್ಯದ ಕಾಳಿ ದೇಗುಲದಲ್ಲಿ ಗ್ರಹಣ ಕಾಲದ ಮೌಢ್ಯಕ್ಕೆ ಬ್ರೇಕ್ ಬಿದ್ದಂತಾಗಿದೆ. ಖಗ್ರಾಸ ರಕ್ತ ಚಂದ್ರಗ್ರಹಣದಲ್ಲಿ ನಡೆಯಲಿದೆ ಕಾಳಿ ಆರಾಧನೆ. ಮಂಡ್ಯ ಗ್ರಹಣ ಕಾಲದ ಮೌಢ್ಯಕ್ಕೆ ಸೆಡ್ಡು ಹೊಡೆಯುತ್ತಿರೋ ಟಿಎಂ ಹೊಸೂರಿನ ಕಾಳಿ ದೇಗುಲ. ಯಾವುದೇ ಗ್ರಹಣ ಇದ್ರೂ ಈ ಕಾಳಿ ದೇಗುಲದಲ್ಲಿ ನಿಲ್ಲದಂಥ ದೇವರ ಪೂಜೆ. ಖಗ್ರಾಸ ರಕ್ತ ಚಂದ್ರಗ್ರಹಣದಲ್ಲಿಯೂ ಕೂಡ ಕಾಳಿ ಆರಾಧನೆ ನಡೆಯಲಿದೆ. ಗ್ರಹಣ ಇದ್ರೂ ಕೂಡ ಸಹಿತ ಈ ದೇಗುಲದಲ್ಲಿ ನಿಲ್ಲಲ್ಲ ದೇವಿ ಪೂಜೆ. ಪೂಜಾ ಕಾರ್ಯ ದೇಗುಲ ಬಂದ್ ಮಾಡದೆ ಭಕ್ತರಿಗೆ ಮುಕ್ತ ಪ್ರವೇಶವನ್ನು ನೀಡಿದ್ದಾರೆ. ದೇವಿ ದರ್ಶನ ನಾಳೆ ದೇವಿಗೆ ನೆರವೇರಲಿದೆ. ವಿಶೇಷ ಪ್ರತ್ಯಂಗಿರ ಹೋಮ ಹವನ ಶ್ರೀರಂಗಪಟ್ಟಣದ ಟಿಎಂ ಹೊಸೂರಿನಲ್ಲಿರೋ ಕಾಳಿ ದೇಗುಲ ಇದು. ಗ್ರಹಣಗಳು ಪ್ರಕೃತಿ ಸಹಜ ವಿಸ್ಮಯಗಳು, ಯಾವುದೇ ದೋಷ ಇಲ್ಲ. ಸೂರ್ಯ ಚಂದ್ರ ಗ್ರಹಣಗಳಿಗೆ ಜನರು ಬೆದರುವ ಅವಶ್ಯಕತೆ ಇಲ್ಲ. ಭಕ್ತರೆಲ್ಲರೂ ಈ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನವನ್ನ ಪಡೆಯಿರಿ. ಜನರು ಮೌಢ್ಯತೆಯಿಂದ ಹೊರಬರುವಂತೆ ಅರ್ಚಕ ಗುರುದೇವ ಅವರು ಕರೆಯನ್ನು ನೀಡಿದ್ದಾರೆ.
ನಮ್ಮ ನಾಳೆ ಯಾವ ಗ್ರಹಣದ ಪ್ರಯುಕ್ತ ಏನು ದೇವಸ್ಥಾನ ಬಾಗ್ಲಾಕೋದಿಲ್ಲ, ದಿನನಿತ್ಯದಂತೆ ತೆರೆದಿರುತ್ತೆ. ಮತ್ತೆ ಬೆಳಗ್ಗೆ 4:20ಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪಂಚಾಮೃತ ಅಭಿಷೇಕ ನೆರವೇರುತ್ತೆ. ಮತ್ತೆ ದೃಷ್ಟಿ ನಿವಾರಣೆಗಾಗಿ ಪ್ರತ್ಯಂಗಿರ ಹೋಮ ಇರುತ್ತೆ. ಮತ್ತೆ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಬೆಳಗ್ಗೆ 6ರಿಂದ ರಾತ್ರಿ 8 ತನಕ ತೆರೆದಿರುತ್ತೆ. ಯಾವುದೇ ನಾವು ಗ್ರಹಣವನ್ನ 14 ವರ್ಷದಿಂದ ಯಾವುದೇ ಗ್ರಹಣವನ್ನ ನಾವು ಮಾಡ್ತಾ ಇಲ್ಲ. ಅವರು ಈ ಪ್ರಕೃತಿ ವಿಸ್ಮಯವನ್ನ ಒಂದು ಸುಂದರವಾಗಿ ಒಂದು ಪ್ರೀತಿಯಿಂದ ನೋಡೋದಿಲ್ಲ, ಒಂದು ಭಯದಿಂದ ನೋಡ್ತಾರೆ. ಹಾಗಾಗಿ ನಾವು ಈ ಪ್ರಕೃತಿ ವಿಸ್ಮಯವನ್ನ ತುಂಬಾ ಸುಂದರವಾಗಿ ಪ್ರೀತಿಯಿಂದ ನೋಡ್ತೀವಿ. ಹಾಗಾಗಿ ನಾವು ತೆರೀತೀವಿ, ಅವರು ಬಾಗಿಲು ಮುಚ್ಕೋತಾರೆ ಅಷ್ಟೇ. ಖಂಡಿತ ಖಂಡಿತ ಹೊರಗಡೆ ಬರಬೇಕು. ನಾವು ಈ ಲಂಚ ತಕೊಳ್ಳೋದ್ರಿಂದ ಹೊರಗಡೆ ಬರ್ಬೇಕು. ಅದು ಮೌಢ್ಯ ಮತ್ತೆ ಜಾತಿ ಪದ್ಧತಿ, ಈ ಬೇರೆ ಬೇರೆ ಪದ್ಧತಿಗಳಿಂದ ಹೊರಗಡೆ ಬರ್ಬೇಕೇ ಹೊರತು ಇದನ್ನ ಆಚರಣೆ ಮಾಡೋದ್ರಿಂದ ಏನೂ ಉಪಯೋಗ ಇಲ್ಲ. ಇದರಿಂದ ದಯವಿಟ್ಟು ಎಲ್ಲ ಹೊರಗಡೆ ಬನ್ನಿ. ದಿನನಿತ್ಯದಂತೆ ದೇವಸ್ಥಾನ ತೆರೆದಿರುತ್ತೆ. ನಾವು 14 ವರ್ಷದಿಂದ ತೆರೆದಿದ್ದೀವಿ. ಯಾವುದೇ ಗ್ರಹಣಗಳು ನಮ್ಗೆ ಯಾವುದೇ ತೊಂದರೆ ಮಾಡಿಲ್ಲ. ನಮ್ಮ ಭಕ್ತರೆಲ್ಲ ಚೆನ್ನಾಗಿದ್ದಾರೆ. ಖಂಡಿತ ದೇವಸ್ಥಾನಕ್ಕೆ ಬನ್ನಿ, ನಿಮ್ಗೂ ಒಳ್ಳೇದಾಗ್ತದೆ.
ಇದಾಗಿತ್ತು ಈ ಹೊತ್ತಿನ ನೈಟ್ ಎಡಿಷನ್ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಶುಭರಾತ್ರಿ.